ಸಿಹಿ ಜೋಳ ಇದು. ಸಿಹಿ ಜೋಳದ ಯಾಕಂದ್ರೆ ಅಣ್ಣ, ಇಂಡಿಯಾನ ಫಸ್ಟ್ ಟೈಮ್ ನಾವು ಬೆಲ್ಲ ಮಾಡೋದೈತಿ ಸಿಹಿ ಜೋಳದಿಂದ. ಇದೊಂದು ಹೊಸ ಅನ್ವೇಷಣೆ. ಅದಕ್ಕಾಗಿ ಇದು ಎಷ್ಟು ಸಿಹಿ ಇರ್ತೈತಿ.
ಇದ್ರ ಕಬ್ಬಿನ ಗತನ ಐತಿ ನೋಡ್ರಿ ಅದು ದಂಟು.
ಹಾಂ, ಕಬ್ಬಿನ ಥರನೇ ಇದೆ. ಯಾಕಂದ್ರೆ ಇದ್ರಾಗ ಕಬ್ಬು ಹೆಂಗಿರ್ತದೆ,
ಇದು ಅಂದ್ರಲ್ಲ ಇದಾನೆ ಶುಗರ್ ಫ್ಯಾಕ್ಟ್ರಿ.
ಹ್ಞೂ ಹ್ಞೂ ಶುಗರ್ ಫ್ಯಾಕ್ಟ್ರಿ ಇದೆ ಇದು.
3 ತಿಂಗಳು ಒಂದು ನಿಮಿಷ ಕಟ್ಟಿ ಹಿಡಿದ್ರಿ. ಹ್ಞೂ,
ಇದು ವೇಟ್ರನ್ನ ಐತಿ.
ಇದು ವಜನ ಐತ್ರಿ. ಒಂದು
ಇದು 35-40 ಬರ್ತಂತಲ್ರಿ.
ಏನು ರೀ?
ಟನ್ನೇಜ್
ಹ್ಞೂ, ಕ್ವಿಂಟಲ್. ಹಾಂ, ಟನ್ನೇಜ್ ಅದು.
ಬರ್ಬೋದು.
ಕ್ವಿಂಟಲ್ ಬರ್ತೇನ್ರಿ ಏನಿದು?
ಒಂದು ಕುರ್ಚಿ ಕೊಟ್ಕೊಂಡ್ಬಿಡ್ತೀನಿ ನೋಡ್ಬೇಕಾರೆ ನೀವು ಕುರ್ಚಿ ಎಲ್ಲಿಟ್ರಿ?
ಕೊಟ್ಟನ್ರಿ.
ಫುಲ್ ಗನ್ನೆ ರಸ.
ಇದು ಸಿಹಿ ಜೋಳ. ಇದರಿಂದ ಬೆಲ್ಲ ಮಾಡುವಂಥ ಪ್ರಯತ್ನವನ್ನು ಮೊದಲ ಬಾರಿಗೆ ನಾವು ಮಾಡ್ತಾ ಇದ್ವಿ ನಮ್ಮ ಪ್ಯೂರ್ ನೇಚರ್ ಜಾಗರಿಯಿಂದ.
ಈ ಕಡೆ ಬೆಲ್ಲ ಇದು ಜೋಳ ತೋರ್ಸಬ ಈ ಕಡೆ ಮೇಲೆ.
ಯಾಕಂದ್ರೆ
ಮತ್ತೆ ಹಿಂದೆ ಕಬ್ಬು ಐತೆ ಅದನ್ನ.
ಆಲೆಮಣಿ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಫಸ್ಟ್ ಟೈಮ್ ಇಂಡಿಯಾನಾಗ ಈ ಜೋಳದಿಂದನ ಬೆಲ್ಲ ತಯಾರು ಮಾಡುವಂಥ ಪ್ರಯೋಗವನ್ನು ಮಾಡ್ತಾ ಇದ್ವಿ. ಇನ್ನು 8ರಿಂದ 10 ದಿನದಲ್ಲಿ ಎಲ್ಲ ನಮ್ಮ KVK ಹಿರಿಯ ಅಧಿಕಾರಿಗಳು, ಆಮೇಲೆ ಸೈಂಟಿಸ್ಟ್ ಅವರು ಎಲ್ಲ.